ಸ್ನೇಹಿತರೆ ನಮಸ್ಕಾರ. ಈಗ ನಮ್ ಜೊತೆ ಮಹಾದೇವಪ್ಪನವರು ಇದ್ದಾರೆ. ಇವರು ಆಕ್ಚುಲಿ ಬಂದು ಮೂಲತಃ ಕೊಳ್ಳೇಗಾಲದವರು. ಸೊ ಇವರು ಏನು ಇರ್ಲಿ ಬೆಂಗಳೂರಲ್ಲಿ ಯಾವುದೇ ಫಂಕ್ಷನ್ ಇದ್ರು ಮಾಡ್ತಾರೆ, ಅಡಿಗೆ ಮಾಡ್ತಾರೆ. ಸೊ ಇವರು ಈಗ ಒಂದು ಏನು ಹೊಯ್ಸಳ ಸರ್ಕಲ್ ಶಾಪ್ ಅಲ್ಲಿ ಈಗ ಒಂದು ಆ ಒಂದು ಒಂದೂವರೆ ಸಾವಿರ ಜನಕ್ಕೆ ಇವರು ಇವತ್ತು ಏನೇನ್ ಅಡಿಗೆ ಎಲ್ಲ ಮಾಡ್ತಾ ಇದ್ದಾರೆ, ಈಗ ಅವರ ಹತ್ರನೇ ಬನ್ನಿ ಎಲ್ಲಾನು ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಸರ್ ನಮಸ್ತೆ.
ಸರಿ ಸರ್.
ಸರ್ ಇವತ್ತು ಏನೋ ಒಂದು ಒಂದೂವರೆ ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾ ಇದ್ದೀರಾ, ಏನೇನೆಲ್ಲ ಅಡಿಗೆ ಮಾಡ್ತಾ ಇದ್ದೀರಾ ಸರ್?
ಸರ್ ಇಲ್ಲಿ gee rice ಮತ್ತೆ akki payaso, ಹಾ ಬಾಸುಮತಿಲಿ, ಮತ್ತೆ ಕಬಾಬು, chicken chops, ಇಷ್ಟು ಐಟಮ್ ಮಾಡಿಸ್ತಾ ಇದ್ದೀವಿ.
ಓಕೆ, akki payaso ಮಾಡ್ತಾ ಇದ್ದೀರಾ? ಓಕೆ, ಹಾ, ಕಬಾಬು, ಓಕೆ, ನಾಲ್ಕು ಐಟಮ್.
ಹಾಂ ಸರ್.
ಸರ್ ಈ ಅಡಿಗೆ ಎಲ್ಲ ಎಷ್ಟು ಜನಕ್ಕೆ ಮಾಡ್ತಾ ಇರೋದು?
ಸರ್ ಒಂದೂವರೆ ಸಾವಿರ ಜನ.
ಒಂದು ವರ್ಷ ಜನಕ್ಕೆ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಸರ್ ಇದೇನ್ ಮಾಡ್ತಾ ಇರೋದು ಸರ್? ಇದು
ಸರ್ ಈಗ ಕಬಾಬ್ ಮಸಾಲೆ ಹಾಕ್ತಿದ್ದೀನಿ.
ಕಬಾಬ್ ಮಸಾಲೆ.
ಹಾಂ ಸರ್.
ಓಕೆ, ಏನ್ ಹಾಕ್ತಿದ್ದೀರಾ ಸರ್?
ಫಸ್ಟು ಇದು ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀನಿ ಸೊ ಒಂದು ಸ್ವಲ್ಪ ಸರ್, ಒಂದು ಎರಡು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ.
ಹಾ, ಎಷ್ಟು ಹಾಕೊಂಡಿದ್ದೀರಾ ಸರ್? ಓಕೆ, ಒಂದೆರಡು ಇಡೀ ಕರ್ನಾಟಕ. ಆಮೇಲೆ ಸರ್ ಇದು ಕಾರ್ನ್ಫ್ಲೋರ್.
ಈಗ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಹಾಂ ಸರ್ ಐದು ಕೆ ಜಿ.
ಓಕೆ, ಎಷ್ಟು ಕೆಜಿ ಸರ್ ಇದು ಕಾರ್ನ್ಫ್ಲೋರ್? ಐದು ಕೆಜಿ ಕಾರ್ನ್ಫ್ಲೋರ್.
ಐದು ಕೆ ಜಿ ಕಾರ್ನ್ಫ್ಲೋರ್.
ಈಗ ಚಿಕನ್ ಒಂದು ನೂರು ಕೆಜಿ ಸರ್ ಎಷ್ಟಿದೆ?
ನೂರು ಕೆ ಜಿಗೆ ಸರ್ ಹಾಕ್ತಿರೋದು ಈಗ.
ನೂರು ಕೆಜಿಗೆ ಒಂದೂವರೆ ಸಾವಿರ ಜನಕ್ಕೆ ಮಾಡ್ತಾರೆ.
ಹಾಂ ಒಂದು ಸಾವಿರ
ಸ್ನೇಹಿತರೆ, ಇದು ಬಂದು ಏನೋ ಒಂದು ನೂರು ಕೆ ಜಿ ಕಬಾಬ್ ಮಾಡ್ತಾ ಇರುವಂಥದ್ದು, ಒಂದೂವರೆ ಸಾವಿರ ಜನಕ್ಕೆ ಮಾಡ್ತಾ ಇದ್ದಾರೆ. ಸೊ ಈಗ ಒಂದು ಐದು ಕೆ ಜಿಯಷ್ಟು ಇವರು ಕಾರ್ನ್ಫ್ಲೋರ್ನ ಹಾಕೊಂಡಿದ್ದಾರೆ. ಹಾಗೇನೆ ಬೇರೆ ಎಲ್ಲ ಐಟಮ್ಸನ್ನು ಹಾಕೋತಾರೆ. ಈಗ ಬನ್ನಿ, ಈಗ ಯಾವ ಥರ ಹಾಕೋತಾರೆ, ಎಷ್ಟೆಷ್ಟು ಹಾಕೋತಾರೆ, ಈಗ ಎಲ್ಲವನ್ನು ತಿಳ್ಕೊಂಡು ಬರೋಣ.
ಸರ್ ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಪೇಸ್ಟು.
ಬೆಳ್ಳುಳ್ಳಿ ಪೇಸ್ಟ್ ಸರ್. ಓಕೆ, ಇದು ಅಂದಾಜು ಒಂದು ಒಂದು ಕೆಜಿ ಸರ್ ಎಷ್ಟಿದೆ ಬೆಳ್ಳುಳ್ಳಿ ಪೇಸ್ಟ್?
ಯಾವುದು ಸರ್? ಒಂದು ಒಂದು ಕೆ ಜಿ ಇರುತ್ತೆ ಸರ್.
ಒಂದ್ ಕೆಜಿ.
ಹಾಂ, ಇದು ಮೆಣಸಿನ್ಕಾಯಿ ರುಬ್ಬಿರೋದು ಸರ್, ರುಬ್ಬಿಟ್ಟಿರೋದು
ಓಕೆ, ಮೆಣಸಿನಕಾಯಿ ರುಬ್ಬಿಟ್ಕೊಂಡು. ಓಕೆ ಓಕೆ, ಇದು ಅಂದಾಜು ಒಂದು ಎಷ್ಟು ಆಗ್ತದೆ ಸರ್? ಎಷ್ಟು ಕೆಜಿ?
ಒಂದು ಮೂರು ಕೆ ಜಿ ಅಷ್ಟು ಸರ್. ಇದು ಶುಂಠಿ ಸರ್.
ಶುಂಠಿ ಪೇಸ್ಟು.
ಹಾಂ ಶುಂಠಿ ಪೇಸ್ಟು.
ಹಾ,
ಇದು ಒಂದು ಒಂದೂವರೆ ಎರಡು ಕೆ ಜಿ ಅಷ್ಟು.
ಒಂದೂವರೆ ಕೆಜಿ.
ಹಾಂ ಇವಾಗ ಕಸ್ತೂರಿ ಮೆಂತ್ಯ ಹಾಕ್ತೀನಿ.
ಕಸ್ತೂರಿ ಮೆಂತ್ಯ. ಹಾ, ಏನು ಸ್ನೇಹಿತರೆ, ಒಂದು ಕಸ್ತೂರಿ ಮೆಂತ್ಯ ಹಾಕೋದ್ರಿಂದ ಕಬಾಬು ತುಂಬಾ ಚೆನ್ನಾಗಿರುತ್ತೆ.
ವೆನಿಗರ್ ಹಾಕ್ತೀನಿ ಸರ್ ಒಂದು ಲೋಟ. ಹಾಂ ಸರ್,
ವೆನಿಗರ್ ಒಂದು ಬಾಟ್ಲು.
ಒಂದು ಬಾಟ್ಲು.
ಓಕೆ,
ಎಳ್ಳು ಹಾಕ್ತಿದ್ದೀನಿ ಸರ್.
ಇದು ಬಂದು ಬಿಳಿ ಎಳ್ಳು.
ಬಿಳಿ ಎಳ್ಳು ಸರ್.
ಹಾ, ಬಿಳಿ ಎಳ್ಳು ಸರ್ ಇದು. ಓಕೆ. ಕೆಜಿ ಲೆಕ್ಕದಲ್ಲಿ ಒಂದು ಅರ್ಧ ಕೆಜಿ ಹಾಕ್ಬೇಕು ಸರ್.
ಹಾಂ, ಕೆ ಜಿ ಲೆಕ್ಕದಲ್ಲಿ ಅರ್ಧ ಕೆ ಜಿ ಹಾಕ್ಬೇಕು ಸರ್. ನೂರು ಕೆ ಜಿಗೆ ಅರ್ಧ ಕೆ ಜಿ ಸಾಕು. ಸ್ವಲ್ಪ ತಿನ್ನಕ್ಕೆ ಚೆನ್ನಾಗಿ ಗರಮಾಗಿರುತ್ತೆ ಕಬಾಬು, ಅದಕ್ಕೆ.
ಚೆನ್ನಾಗಿ ಗರಂ ನೋಡೋಕೆ ಕೂಡ ಒಳ್ಳೆ ತುಂಬಾ ಚೆನ್ನಾಗಿ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ.
ಇವಾಗ ಕಬಾಬ್ ಮಸಾಲೆ ಹಾಕ್ತೀನಿ ಸರ್,
ಕಬಾಬ್ ಮಸಾಲೆ
ತೇಜ ಪೌಡ್ರು
ಇದು ಎಷ್ಟು ಪ್ಯಾಕೆಟ್ ಹಾಕ್ಬೇಕು ಸರ್ ಇದು? ಒಂದು
ಸರ್. ಇದು ಎರಡು ಕೆ ಜಿ ಬರುತ್ತೆ, ಆದರೆ ಇವರು ಸಣ್ಣ ಸಣ್ಣ ಪ್ಯಾಕೆಟ್ ತಂದಿದ್ದೀರ.
ಎರಡು ಕೆಜಿ ಎರಡು ಕೆಜಿ ಹಾಕ್ತಾ ಇದ್ದೀರಾ.
ಹಾಂ ಸರ್, ಐವತ್ತು ಕೆ ಜಿ ಒಂದು ಸರ್. ರುಚಿಗೆ ತಕ್ಕನಾಗ ಉಪ್ಪು ಹಾಕ್ತಾ ಇದ್ದೀನಿ. ಹಾಂ ಸರ್. ಕಲರ್ಗೆ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ
ಚಿಲ್ಲಿ ಪೌಡರ್ ಎಷ್ಟು ಹಾಕೋದು?
ಸರ್. ಇದಕ್ಕೊಂದು ಅರ್ಧ ಕೆ ಜಿ ಅಷ್ಟು ಹಾಕ್ಬೇಕು. ಹ್ಞೂ
ಕಲರು ಮತ್ತೆ ಎಲ್ಲ ಫ್ಲೇವರ್ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ?
ಹಾಂ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೊಟ್ಟೆ ಹಾಕ್ತೀನಿ
ಓಕೆ. ಮೊಟ್ಟೆ ಎಷ್ಟು ಹಾಕೋದು ಸರ್?
ಸರ್, ನಲ್ವತ್ತು ಮೊಟ್ಟೆ ನೂರು ಕೆ ಜಿಗೆ.
ನಲ್ವತ್ತು ಮೊಟ್ಟೆ. ಆ ಸ್ನೇಹಿತರೆ, ಈಗ ಎಲ್ಲ ಮಸಾಲ ಐಟಮ್ಗಳೆಲ್ಲ ಹಾಕೊಂಡಿದ್ದಾರೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದಾರೆ. ಬನ್ನಿ, ಈಗ ಯಾವ ತರ ಮಿಕ್ಸ್ ಮಾಡ್ತಾರೆ ಅಂತ ನೋಡೋಣ.
ಈ ಥರ ಒಂದು ಏನು ಮಿಕ್ಸ್ ಮಾಡಬೇಕಾದ್ರೆ ಯಾವುದೇ ರೀತಿ ಒಂದು ಗಂಟುಗಳು ಉಳಿಬಾರ್ದು. ಆ್ಯಕ್ಚುಲಿ ಏನು ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಅದು ಸೊ ಸ್ವಲ್ಪ ಗಂಟು ಬಂದ್ಬಿಡುತ್ತೆ. ಸೊ ಅದೆಲ್ಲನೂ ಈಗ ಅವರು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ತಾ ಇರುವಂಥದ್ದು.
ಇದು ಒಂದು ಇನ್ನೂ ಲೂಸ್ ಆಗ್ಬೇಕು ಸರ್, ಸ್ವಲ್ಪ ಇನ್ನೂ ಸ್ವಲ್ಪ ಲೂಸ್ ಆಗಿ ಎಲ್ಲ ಇದಾದ್ಮೇಲೆ ಆಮೇಲೆ ಚಿಕನ್ ಹಾಕಿ ಮಿಕ್ಸ್ ಮಾಡೋದು.
ಓಕೆ. ಹಾ, ಮ್ಯಾರಿನೇಟ್ ಮಾಡಿ ಇಡ್ತೀರಾ?
ಹಾಂ ಸರ್.
ಎಷ್ಟು ಅವರ್ ಇಡ್ಬೇಕು ಸರ್ ಇದು ಮ್ಯಾರಿನೇಟ್?
ಸಿವ್ರ ಒಂದು ಒಂದು ಅವರ್ ಎರಡು ಅವರ್ ನಡಿಬೇಕು ಸರ್ ಚೆನ್ನಾಗಿ.
ಒನ್ ಅವರ್ ನೆನೆಬೇಕು,
ಹಾಂ, ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು.
ಚೆನ್ನಾಗಿ ಹಿಡಿಯುತ್ತೆ. ಓಕೆ.
ಆವಾಗ ಲಾಸ್ಟಲ್ಲಿ ಎಣ್ಣೆ ಬಿಟ್ಟು ಕೊಡೋದು ಸರ್ ಬಾಣಲೆಗೆ.
ಹಾ, ಬಿಸಿ ಬಿಸಿ ಕಬಾಬ್ ಕೊಡುವಂಥದ್ದು.
ಹಾಂ, ಬಿಸಿ ಬಿಸಿ ಕಬಾಬ್ ಕೊಡುವಂತ ಕಾರ್ಯಕ್ರಮ.
ಈಗ ಅದ ಎಲ್ಲ ಯಾವ ತರ ಇರ್ಬೇಕು ಸರ್ ಇದು? ತೆಳುವಾಗಿರ್ಬೇಕಾ ಯಾವ?
ತೆಳುವ, ಅತಿ ತೆಳು ಇರಬಾರ್ದು ಸರ್.
ಓಕೆ,
ಚಿಕನ್ ಹಾಕಿದಾಗೆ ಲೂಸ್ ಆಗ್ಬಿಡುತ್ತೆ ಅದು.
ಲೂಸ್ ಆಗ್ಬೇಕು. ಹಾ ಹಾ
ಗಟ್ಟಿಯಾಗಿದ್ದಾಗ ನಾವು ಈಗ ಚಿಕನ್ ಹಾಕಿದಾಗ ಅದ್ರ ನೀರಂಶ ಕುಡ್ದಿರ್ತದೆ, ಚಿಕನ್ ಬ್ರೆಡ್ ಕಂಡಾಗಿರುತ್ತೆ, ಅದು ಆಲ್ರೆಡಿ ಒಂದ್ ಸ್ವಲ್ಪ ನೀರ್ ಕುಡ್ಕೊಂಡಿರುತ್ತೆ ತೊಳೆಯುವಾಗ.
ಹಾ, ಹೌದು,
ಅದು ಈಗ ಈಗ ಹಾಕಿದಾಗ ಅದು ಲೂಸ್ ಆಗುತ್ತೆ ಸರ್ ಅದು.
ಲೂಸ್ ಆಗ್ಬೇಕು.
ಹ್ಮ್ ಹಾ, ಗಟ್ಟಿಯಾಗಿ ಇರ್ಬೇಕು.
ಇದು ಗಟ್ಟಿಯಾಗೇ ಇರ್ಬೇಕು.
ಆವಾಗ ಸೋರಲ್ಲ ಸರ್, ಕರೆಕ್ಟ್ ಆಗಿ ಅಂಟ್ಕೊಂಡಿರುತ್ತೆ ಚಿಕನ್ಗೆ.
ಆ ಸ್ನೇಹಿತರೆ, ಈಗ ಎಲ್ಲ ಮಿಕ್ಸ್ ಮಾಡಾಗಿದೆ ನೋಡಿ. ಈಗ ಮ್ಯಾರಿನೇಟ್ ಮಾಡ್ಲಿಕ್ಕೆ ಒಂದು ಚಿಕನ್ ಹಾಕ್ತಾ ಇರುವಂತದ್ದು ಇದು. ಏನು ಇಲ್ಲಿ ಹೊರಗಡೆ ಆ, ಒಂದು ಏನು ಆ ಚಿಕನ್ ಎಲ್ಲ ನೀಟಾಗಿ ವಾಶ್ ಮಾಡಿ ಒಂದು ನೀಟಾಗಿ ಎಲ್ಲ ವಾಟರ್ ಎಲ್ಲ ಡ್ರೈ ಆಗಿ ಈಗ ಒಂದು ಮಿಕ್ಸ್ ಮಾಡ್ತಾ ಇರುವಂತದ್ದು ಇದು. ಈ ತರ ಒಂದು ಮಿಕ್ಸ್ ಮಾಡಿ ಒಂದು ಒನ್ ಅವರ್ ಇವರು ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಡ್ತಾರೆ. ಆವಾಗ ಮಾತ್ರನೇ ಒಂದು ಆ ಚಿಕನ್ ಫ್ಲೇವರ್, ಆ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬರುವಂತದ್ದು. ಸೊ ನೋಡಿ, ಈಗ ಈಗ ಒಂದು ಐವತ್ತು ಕೆಜಿ ಅಷ್ಟು ಹಾಕಿದ್ದಾರೆ. ಮತ್ತೆ ಈಗ ಒಂದು ಐವತ್ತು ಕೆಜಿ ಅಷ್ಟು ಈಗ ಹಾಕ್ತಾ ಇರುವಂತದ್ದು ಇದು.
ನೆನ್ಸಿಟ್ಟಿದ್ರೆ
ಒನ್ ಅವರ್ ಮ್ಯಾರಿನೇಟ್ ಆಗ್ಬೇಕು ಸರ್ ಅದು.
ಉಪ್ಪು ಖಾರ ಎಲ್ಲ ಎಳಿಬೇಕಲ್ಲ ಸರ್.
ಒನ್ ಅವರ್ ಮ್ಯಾರಿನೇಟ್ ಆಗಿ.
ಒನ್ ಅವರ್ ಎರಡು ಲಾಸ್ಟ್ ಅಲ್ಲಿ ಅದು ನಮ್ದು chicken chops gee rice ಎಲ್ಲ ಆಗ್ಬಿಡ್ಬೇಕು.
ನಿಮ್ಗೆ ಲಾಸ್ಟ್ ಲಾಸ್ಟ್ ಹನ್ನೆರಡು ಗಂಟೆ ಒಳಗಡೆ ಲಾಸ್ಟ್ ಮಿತಿ
ನಿಮ್ಗೆ ಏನ್ ತಲೆ ಕೆಡ್ಸ್ಕೊಬೇಡಿ. ಆಯ್ತು, ಆಯ್ತ ತಕ್ಷಣ ಕೊಟ್ಬಿಡ್ತೀನಿ. ಒಂದ್ಸತಿ ಒಂದ್ಸತಿ ಒಂದ್ ತಟ್ಟಿದು ಬಾಟ್ಲಿ ಒಂದ್ಸತಿ ಎರಡಿದೆ. ಆ ಕಡೆ ಒಂದ್ ಈ ಕಡೆ ಒಂದ್ ಎರಡು ಹಾಕ್ತಾ ಇದ್ರೆ ಕೊಡ್ತಾ ಇರ್ತೀನಿ.
ನನ್ಗೆ ಯಾಕೆ ಹೇಳ್ತಲ್ಲ, ನೀವು ಹಾಕ್ಬಿಡಿ.
ಆ ಸ್ನೇಹಿತರೆ, ಇದು ಬಂದು ಏನೋ ಒಂದು ಕಬಾಬ್ ಒಂದು ಫ್ರೈ ಮಾಡ್ಲಿಕ್ಕೆ ಒಂದು ಆಯಿಲ್ ಹಾಕೋತಾ ಇದ್ದಾರೆ. ಆಕ್ಚುಲಿ ಒಂದು ನೂರ್ ಕೆಜಿ ಕಬಾಬ್ ಬೇಯಿಸೋದ್ರಿಂದ ಈಗ ಎರಡು ಕಡೆ ಇಲ್ಲಿ ಒಂದು ಆ ಆಯಿಲ್ಗೆ ಹಾಕುವಂತದ್ದು ಇದು. ಸೊ ನೋಡಿ, ಈಗ ಎರಡು ಕಡೆ ಮಾಡುವಂತದ್ದು, ಏನೊಂದು ಆಯಿಲ್ ಅಲ್ಲಿ ಎರಡು ಕಡೆ ಕರಿಯುವಂತದ್ದು ಕಬಾಬ್ನ.
ತಗೋ, ಟೇಬಲ್ ಎಲ್ಲ ಕೊಡ್ತೀನಿ.
ಈಗ ಮಾಡ್ತಾ ಇರೋದು ಏನು ಸರ್ ಇದು?
ಸರ್, ಇದು ಪಿರಿಣಿ ಪಾಯಸ ಅಂತ ಬಾಸ್ಮತಿಲಿ ಮಾಡೋದು.
ಬಾಸುಮತಿ ಮಾಡೋದು.
ಹೌದು ಸರ್.
ಓಕೆ, ತುಂಬಾ ಚೆನ್ನಾಗಿರುತ್ತೆ ಇದು.
ಹೌದು ಸರ್, ಚೆನ್ನಾಗಿರುತ್ತೆ ಸರ್.
ಓಕೆ,
ಆ ಸರ್, ಗೋಡಂಬಿ, ದ್ರಾಕ್ಷಿ, ಹಾಲು, ಬಾಸುಮತಿ ಅಕ್ಕಿ ಮತ್ತೆ ಕೋವಾ ಎಲ್ಲ ಹಾಕ್ಬೇಕು ಸರ್.
ಏನೇನೆಲ್ಲ ಹಾಕಿ ಮಾಡ್ತಾ ಇದೀರಾ ಸರ್ ಇದು? ಹಾ. ಓಕೆ. ಹಾ.
ಸಕ್ಕರೆ.
ಸಕ್ಕರೆ.
ಹಾ.
ಓಕೆ, ಇದು ಕೂಡ ಏನು ಒಂದು ವರ್ಷ ಜನಕ್ಕೆ ಮಾಡ್ತಾ ಇರುವಂತದ್ದು?
ಹೌದು ಸರ್, ಎಲ್ಲ cup system sir.
Okay, system, buffet system.
ಹಾ, ಬಫೆ ಸಿಸ್ಟಮ್ ಎಲ್ಲ ಮಾಡ್ತಿರೋದು.
ಓಕೆ.
ಆದ್ರೆ ಇಲ್ಲಿ ಎಲ್ಲ ಒಂದೊಂದು ಕಪ್ಪು, ಟೀ ಕಪ್ ಬರುತ್ತಲ್ಲ ನೋಡಿ, ಆ ತರದಲ್ಲಿ ಒಂದೊಂದು ಕಪ್ಪು ಒಂದೊಂದು ಸ್ಪೂನ್ ಹಾಕಿ ಕೊಡೋದು ಸರ್.
ಹಾ. ಸ್ಪೂನ್ ಹಾಕಿ ಕೊಡೋದು.
ಹಾ.
ಏನ್ ಸರ್ ಇದು?
Sir, vanilla ice cream.
Khoa ಮಾಡ್ಕೊಳಕ್ಕೆ ಸರ್ ಇದು?
ಹಾ, ಕೋವಾ ಫ್ರೈ ಮಾಡಕ್ಕೆ.
ಆ ನೋಡಿ ಸ್ನೇಹಿತರೆ, ಏನೋ ಒಂದು akki payaso ಮಾಡ್ಲಿಕ್ಕೆ ಇನ್ನು ಖೋವಾ ಫ್ರೈ ಮಾಡ್ತಾರೆ ನೋಡ್ಬೋದು.
ಕೋವಾ ಫ್ರೈ ಮಾಡ್ತಾ ಇದೀವಿ ಸರ್.
ಓಕೆ, ಹಾಕೊಂಡಿದ್ದಾರೆ.
ಬನ್ನಿ
ಹಾಗೆ ಇದು ಇದು ಖೋವಾ ಎಷ್ಟು ಕೆಜಿ ಹಾಕೋದಾಗಿರುತ್ತೆ?
ಸರ್, ಒಂದೂವರೆ.
ಒಂದೂವರೆ ಕೆಜಿ ಖೋವಾ ಹಾಕೋತಾ ಇದ್ದಾರೆ. ನೋಡಿ ಯಾವ ತರ ಒಂದು ಖೋವಾ ಫ್ರೈ ಮಾಡಿ ಹಾಕೊಂಡು ಈ ಒಂದು akki payaso ರೆಡಿ ಮಾಡ್ಕೊಂಡಿದ್ದಾರೆ.
ಹಾ, ಕಬಾಬ್ ಯಾವ್ದು ನೋಡು, ಮಸಾಲೆ ಹಾಕಿಡು.
ಏನಾಯ್ತು?
Milk made sir. ಹ್ಮ್
ಎಷ್ಟು ಬಾಟ್ಲ್ ಹಾಕ್ತಾ ಇದ್ದೀರಾ ಇದು?
ಸರ್, ಐದು ಬಾಟ್ಲು. gee rice ಮಾಡ್ಬೇಕು ಇನ್ನೊಂದು. ಚಾಪ್ಸು ಇನ್ನೂರು ಬತ್ತ ಅಂದ್ರು, ಅದಕ್ಕೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ, ಚಾಪ್ಸ್ ಮಸಾಲೆ ಜಾಸ್ತಿ ಹುರ್ದಿ.
ಸ್ನೇಹಿತರೆ, ಹಾಗೆ ಇದು ಬಂದು ಏನೋ ಒಂದು ಬಾದಾಮ್ ಪೌಡ್ರ್ ಹಾಕ್ತಾ ಇರುವಂಥದ್ದು. ಸೊ ಏನು ಲಾಸ್ಟಲ್ಲಿ ಏನೋ ಒಂದು ಸ್ವಲ್ಪ ತೆಳುವಾಗಿತ್ತು ಅಂದರೆ ಬಾದಾಮ್ ಪೌಡ್ರ್ ಹಾಕಿ ಈ ಥರ ಒಂದು ಫ್ಲೇವರ್ನ ತಗೋಬೋದು.
ಏನ್ ಸರ್ ಇದು?
Sir, vanilla ice cream flavour ಬರುತ್ತೆ ಸರ್, ಸ್ವೀಟ್.
ಹಾಗೆಯೇ ಸ್ನೇಹಿತರೆ, ಇದು ಬಂದು ಏನೊಂದು ಬಾಸುಮತಿ ಅಕ್ಕಿ ಪಾಯಸ ಮಾಡಿರುವಂಥದ್ದು. ಆ್ಯಕ್ಚುಲಿ ಏನೋ ಒಂದು ಡ್ರೈ ಫ್ರೂಟ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಏನೋ ಒಂದು ನೂರು ಕೆ ಜಿ ಕಬಾಬು ಮತ್ತು ಏನೋ ಒಂದು ಬಾಸುಮತಿ ಅಕ್ಕಿ ಪಾಯಸ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋದಲ್ಲಿ gee rice ಮತ್ತು ಏನೊಂದು ಚಿಕನ್ ಗ್ರೇವಿ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again, thanks for watching. Take care, bye bye.